ஏழு ஏழு சோனியா, எனக்கு ஒரு சந்தேகம், கேட்கட்டுமா?
ನಮಸ್ತೆ ಸ್ನೇಹಿತರೆ, Peepal ಟಿವಿಗೆ ಸ್ವಾಗತ. ಮತ್ತೊಂದು ಸಿನಿಮಾ ರಿವ್ಯೂವನ್ನು ನಿಮ್ಮ ಮುಂದೆ ತಂದಿದ್ದೇವೆ. ಮನುಷ್ಯತ್ವವನ್ನು ಮರೆತವರ ಬಗ್ಗೆ ಹೇಳ್ತಾ ಒಂದಷ್ಟು ಸತ್ಯ ಘಟನೆಗಳನ್ನು ತಮ್ಮ ಸಿನಿಮಾಗಳ ಮೂಲಕ ಹೇಳ್ತಾ ಬಂದಿರುವಂಥ mariselvaraj ಅವರ ವಾಳೈ ಸಿನಿಮಾ ಈಗ ರಿಲೀಸ್ ಆಗಿದೆ. ಬನ್ನಿ, ಸಿನಿಮಾ ಹೇಗಿದೆ, ಮೇಕಿಂಗ್ ಹೇಗಿದೆ, ನರೇಷನ್ ಹೇಗೆ ಮಾಡಿದ್ದಾರೆ, ಹೇಗೆ ಕಟ್ಕೊಟ್ಟಿದ್ದಾರೆ, ಇದೆಲ್ಲದರ ಬಗ್ಗೆ ಈ ರಿವ್ಯೂ ಅಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ವಾಳೈ ಅಂತಂದರೆ ಬಾಳೆ ಅಂತ ಅರ್ಥ. ಬಾಳೆ ತೋಟದಲ್ಲಿ ಕೂಲಿ ಕೆಲಸ ಮಾಡುವವರ ಬಗ್ಗೆ, ದುರಂತವಾಗಿ ಅಂತ್ಯವಾಗುವ ಅವರ ಜೀವನದ ಬಗ್ಗೆ ಈ ಸಿನಿಮಾದಲ್ಲಿ mariselvaraj ಅವರು ಜನ ಜನರಿಗೆ ತಿಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಮೊದಲಿಗೆ ಡಿಸ್ಕ್ಲೈಮರ್ ಹಾಕುವಂತೆ mariselvaraj ಅವರ ಜೀವನದಲ್ಲಿ ಆದಂತಹ ಒಂದು ಕಹಿ ಘಟನೆ ಅವರ ಲೈಫಲ್ಲಿ ಒಂದು ಬದಲಾವಣೆಗೆ ಕಾರಣವಾಗ್ತಿದೆ. ಮತ್ತು ಇದನ್ನು ಒಂದು ಡ್ರಾಮಾ ಆಗಿ ತೋರಿಸ್ಬೇಕಾದಾಗ ಒಂದಷ್ಟು ಫಿಕ್ಷನ್ಗಳನ್ನು ಬಳಸಲಾಗಿದೆ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳೋದಾದರೆ, ಸಿನಿಮಾ ಶುರುವಿನಲ್ಲಿ ನಿಮಗೊಂದು ಸಸ್ಪೆನ್ಸನ್ನು ಮುಂದಿಟ್ಟು ಒಳಗೆ ಕರೆದುಕೊಳ್ತಾರೆ. ನೀವು ಟ್ರೇಲರ್ ನೋಡಿ ಸಿನಿಮಾದ ಕಥೆಯ ಬಗ್ಗೆ ಒಂದಷ್ಟು ನಿಮ್ಮದೇ ಯೋಚನೆಯಲ್ಲಿ ಹೋಗಿ ಥಿಯೇಟರ್ ಒಳಗಡೆ ಕೂತ್ರೆ ನಿಮ್ಮ ಎಲ್ಲ ಯೋಚನೆಗಳು ತಲೆ ಕೆಳಗಾಗಿಬಿಡುತ್ತದೆ. ಟ್ರೇಲರ್ ನಿಮಗೆ ಬೇರೊಂದು ದಿಕ್ಕನ್ನು ಪ್ರೊಜೆಕ್ಟ್ ಮಾಡಿದರೆ ಸಿನಿಮಾ ಬೇರೆಯದೇ ದಿಕ್ಕಲ್ಲಿ ಸಾಗತ್ತೆ. ಶಿವಾನಂದ್ ಕ್ಯಾರೆಕ್ಟರ್ ಮಾಡಿರುವಂತಹ ಪೋನ್ವೆಲ್, ಶೇಖರ್ ಕ್ಯಾರೆಕ್ಟರ್ ಮಾಡಿರುವಂತಹ ರಘು, ಇವರಿಬ್ಬರ ಬಾಂಡಿಂಗನ್ನು ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು. ಒಬ್ಬರಿಗೊಬ್ಬರು ಸಪೋರ್ಟಿವ್ ಆಗಿ ಇರೋದು ವೀಕ್ಷಕರಿಗೆ ಇಷ್ಟ ಆಗುತ್ತೆ ಮತ್ತು ಅವರನ್ನು ಅಟ್ರಾಕ್ಟ್ ಮಾಡುತ್ತೆ. ಇನ್ನು ಶಿವಾನಂದ್ ಮತ್ತು ಟೀಚರ್ ಪೊಂಗುಡಿ ಅವರ ಸಂಭಾಷಣೆ, ಅವರಿಬ್ಬರ ಬಾಂಡಿಂಗ್ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಒಂದಷ್ಟು ಕಲರ್ಫುಲ್ ಅನಿಸೋದು ಇವರ ಮಧ್ಯೆ ಇರುವಂಥ ಸೀನ್ಸ್ ಮಾತ್ರ. ಇನ್ನು ಸಿನಿಮಾ ಫಸ್ಟ್ ಹಾಫ್ ಬಗ್ಗೆ ಹೇಳೋದಾದರೆ, ಸಿನಿಮಾ ನಿಮ್ಮನ್ನು ಯಾವ ಕಡೆಗೆ ಕರ್ಕೊಂಡು ಹೋಗ್ತಿದೆ ಅಂತ ಗೊತ್ತಾಗಲ್ಲ. ಒಂದು ಪಂಚಾಯಿತಿ ಸೀನ್ ಇದೆ, ಅದರಲ್ಲಿ ಒಬ್ಬ ಆರ್ಟಿಸ್ಟ್ನಿಂದ ಒಂದು ಮಾತನ್ನ ಹೇಳಿಸಲಾಗತ್ತೆ. ನಿಮ್ಮ ತಂದೆಯವರು ವ್ಯಾಪಾರಿಗಳಾಗಿದ್ದರು, ಈಗ ಮಗನಾದ ನೀವು ಸಹ ವ್ಯಾಪಾರಿ, ನಾವು ಮಾತ್ರ ಆಗ್ಲಿಂದ ಇಲ್ಲಿಯ ತನಕ ಕೂಲಿಯವರಂತೆಯೇ ಬದುಕ್ತಿದ್ದೀವಿ ಅಂತ ಹೇಳಿ ಆ ಒಂದು ಮಾತನ್ನು ಹೇಳ್ತಾನೆ. ಬಟ್ ಈ ವಿಚಾರ ಒಂದು ಬಂಡವಾಳಶಾಹಿ ವ್ಯವಸ್ಥೆಯನ್ನು ಪ್ರೊಜೆಕ್ಟ್ ಮಾಡುತ್ತಾದರೂ ಈ ವಿಚಾರವನ್ನು ಈ ಒಂದು ಸೀನ್ ಮುಂದಕ್ಕೆ ಈ ಸಿನಿಮಾದಲ್ಲಿ ಲೀಡ್ ಮಾಡೋದಿಲ್ಲ. ಇಂಟರ್ವೆಲ್ ಅನ್ನೋದು ಗೊತ್ತಿಲ್ಲದಂತೆ ಸಡನ್ನಾಗಿ ಬರುತ್ತೆ. ಇಡೀ ಫಸ್ಟ್ ಹಾಫ್ ಒಂದಷ್ಟು ಫನ್ನೊಂದಿಗೆ ಈ ಕೂಲಿ ಕಾರ್ಮಿಕರ ಲೈಫ್ ಬಗ್ಗೆ, ಸ್ಪೆಷಲಿ ಶಿವಾನಂದ್ ಬಗ್ಗೆ ಇಂಟ್ರೊಡ್ಯೂಸ್ ಮಾಡ್ತಾ ತಣ್ಣಗೆ ಸಾಗತ್ತೆ. ಒಂದಷ್ಟು ಬೋರ್ ಹೊಡೆಸ್ತಾ ಅಲ್ಲಲ್ಲಿ ನಿಮ್ಮನ್ನು ಹಿಡಿದಿಡ್ತಾ ಸಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೆಕೆಂಡ್ ಹಾಫಲ್ಲಿ ಶಿವಾನಂದ್ ಅಕ್ಕ ಮತ್ತು ಕನಿ ಕನಿ ಪಾತ್ರವನ್ನು ಕಲೈ ಅರಸನ್ ಅವರು ಮಾಡಿದ್ದಾರೆ. ಇವರಿಬ್ಬರ ಮಧ್ಯೆ ಒಂದು ಸಣ್ಣ ಲವ್ ಸ್ಟೋರಿಯನ್ನು ನೀವು ನೋಡ್ಬೋದು. ಸೆಕೆಂಡ್ ಹಾಫ್ ಪೂರ್ತಿ ಇಲ್ಲದಿದ್ದರೂ ಒಂದೆರಡು ಮೂರು ಶಾರ್ಟ್ಸ್ ಇಂಟ್ರೆಸ್ಟಿಂಗ್ ಆಗಿ ಕಾಣುತ್ತೆ. ಅದರೊಟ್ಟಿಗೆ ಸೇಮ್ ಸ್ಕ್ರೀನ್ ಪ್ಲೇ ನೀವು ಫಸ್ಟ್ ಹಾಫಲ್ಲಿ ಏನು ನೋಡಿದ್ವೋ ಅದು ಸೆಕೆಂಡ್ ಹಾಫಲ್ಲಿ ಕೂಡ ಕಂಟಿನ್ಯೂ ಆಗುತ್ತೆ. ತೀರಾ ಇಂಟ್ರೆಸ್ಟಿಂಗ್ ಆಗಿ ಇಲ್ಲಿಂದ ನಿಮ್ಮನ್ನು ಕಾಡೋಕ್ಕೆ ಶುರು ಮಾಡುವಂಥದ್ದು ಈ ಸಿನಿಮಾ. ಇಡೀ ಸಿನಿಮಾದ ಅದ್ಭುತ ಅನಿಸುವಂತಹ ಸೀನ್ಸ್, ಅದ್ಭುತ ಅನಿಸುವಂತಹ ಪಾರ್ಟ್ ಏನಾದರೂ ಇದ್ದರೆ ಅದು ಕ್ಲೈಮ್ಯಾಕ್ಸ್ ಮಾತ್ರ.
ಕಡೆಯ ಒಂದಿಪ್ಪತ್ತು ನಿಮಿಷದ ಸಿನಿಮಾ ಇಡೀ ಥಿಯೇಟ್ರನ್ನು ಸೈಲೆಂಟ್ ಮೋಡ್ಗೆ ತಳ್ಳುತ್ತೆ. ಬಿ ಜಿ ಎಂ ವಿಜುವಲ್ಸ್ ನಿಮ್ಮ ಕಣ್ಣು ರೆಪ್ಪೆಯನ್ನು ಮುಚ್ಚದಂತೆ ಸ್ಕ್ರೀನ್ ಮೇಲೆಯೇ ಕೂರಿಸಿರುತ್ತೆ. ಶಿವಾನಂದ್ ಅನ್ನೋ ಹುಡುಗ ಹಸಿವಿನಿಂದ ತನ್ನ ಹೊಟ್ಟೆಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಓಡಾಡುವಂಥ ಸೀನ್ ನಿಜಕ್ಕೂ ಅದ್ಭುತ ಮೇಕಿಂಗ್ ಅಂತಲೇ ಹೇಳ್ಬೋದು. ಆಚೆ ಹೆಣವಿರುತ್ತೆ, ಇವನ ಹಸಿವು ಇವನಿಗೆ ಸಾವನ್ನು ಕಣ್ಣು ಮುಂದೆ ತೋರಿಸ್ತಾ ಇರುತ್ತೆ. ಇದಂತೂ ಅದ್ಭುತ ಸೀನ್. ಮಾರಿ ಸೆಲ್ವರಾಜ್ಗೆ ಇರುವಂತಹ ಅದ್ಭುತವಾದ ಟ್ಯಾಲೆಂಟ್ ಅಂತಂದರೆ ಕ್ಲೈಮ್ಯಾಕ್ಸನ್ನು ಜನರ ಎದೆಗೆ ತುರುಕುವಂತಹ ಕಲೆ. ಆ ಕೆಲಸವನ್ನು ಈ ಸಿನಿಮಾದಲ್ಲಿ ಸಣ್ಣ ತಪ್ಪನ್ನೂ ಸಹ ಮಾಡದೆ ನೀಟಾಗಿ ನಿರ್ವಹಿಸಿದ್ದಾರೆ ಅಂತಲೇ ಹೇಳಬೇಕು. ಕ್ಲೈಮ್ಯಾಕ್ಸಲ್ಲಿ ಕಲೈಯರಸನ್ ಮತ್ತು ಹುಡುಗ ರಘು ಅನ್ನುವಂಥ ಆರ್ಟಿಸ್ಟ್ ಅವರ ಫೋಟೋಸ್ ಸ್ಕ್ರೀನ್ ಮೇಲೆ ಬೀಳುತ್ತೆ. ಈ ಸೀನ್ ನಿಮ್ಮಲ್ಲಿ ಕಣ್ಣೀರನ್ನು ತರಿಸುತ್ತೆ. ಇಡೀ ಕ್ಲೈಮ್ಯಾಕ್ಸನ್ನು ನೀವು ಥಿಯೇಟ್ರಲ್ಲಿ ಅನುಭವಿಸಿದಷ್ಟು ಮೊಬೈಲಲ್ಲಿ ಅಥವಾ ನಿಮ್ಮ ಮನೆಯ ಟಿ ವಿಯಲ್ಲಿ ಫೀಲ್ ಮಾಡೋದು ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಇನ್ನು ಆರ್ಟಿಸ್ಟ್ಗಳ ವಿಚಾರಕ್ಕೆ ಬಂದರೆ ಇಡೀ ಸಿನಿಮಾದಲ್ಲಿ ಹೀರೋ ಹೀರೋಯಿನ್ ಅಂತ ಯಾರೂ ಇಲ್ಲ. ಶಿವಾನಂದನ್ ಲೀಡ್ ಆಕ್ಟರ್ ಅಥವಾ ಹೀರೋ ಅಂತಲೂ ಹೇಳ್ಬೋದು. ಸ್ಟಾರ್ ಆಕ್ಟರ್ ಇಲ್ಲದ ಈ ಸಿನಿಮಾಗೆ ಯಾವ ಸ್ಟಾರ್ ಆಕ್ಟರ್ಗೂ ಕಡಿಮೆ ಏನಿಲ್ಲ ಅನ್ನುವಷ್ಟು ಅದ್ಭುತವಾಗಿ ಈ ಹುಡುಗನ ನಟನೆಯನ್ನ ನೀವು ಈ ಸಿನಿಮಾದಲ್ಲಿ ನೋಡ್ಬೋದು. ಅವನ ಎಕ್ಸ್ಪ್ರೆಷನ್ ಅಂತೂ ಅಲ್ಟಿಮೇಟ್ ಅಂತಲೇ ಹೇಳಬೇಕು. ಇನ್ನು ಈತನ ತಾಯಿಯ ಪಾತ್ರ ಮಾಡಿರುವಂತಹ ಜಾನಕಿಯವರು ಸಹ ಅಲ್ಟಿಮೇಟ್ ಅಂತಲೇ ಹೇಳಬೇಕು. ಅಷ್ಟರ ಮಟ್ಟಿಗೆ ಇವರು ಜೀವಿಸಿದ್ದಾರೆ ಇದರಲ್ಲಿ. ಉಳಿದಂತೆ ಸಹನಟರ ಸಾಲಿಗೆ ಬಹುತೇಕರು ಬರ್ತಾರೆ. ಅವರೆಲ್ಲರಿಂದಲೂ ಸಹ mariselvaraj ಅವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮರಾ ವರ್ಕ್ ಬ್ಯೂಟಿಫುಲ್ ಮತ್ತು ಒಂದಷ್ಟು ಶಾರ್ಟ್ಸ್ ನಿಮ್ಮ ನೆನಪಲ್ಲಿ ಉಳಿಯುತ್ತೆ. ಮ್ಯೂಸಿಕ್ ಬಗ್ಗೆ ಹೇಳೋದಾದರೆ ಪ್ರತಿಯೊಂದು ಸಾಂಗ್ ಇದರಲ್ಲಿ ಒಂದು ಐದು ಸಾಂಗ್ ಬರುತ್ತೆ. ಐದು ಸಾಂಗ್ ಸಹ ಅತ್ಯದ್ಭುತವಾದ ಸಾಂಗ್ಸ್ ಅಂತ ಹೇಳ್ಬೋದು. ಮತ್ತು ಬಿ ಜಿ ಎಮ್ ಸಹ ಕ್ಲೈಮ್ಯಾಕ್ಸಲ್ಲಿ ತುಂಬ ಎಫೆಕ್ಟಿವ್ ಆಗಿ ಅಲ್ಲಿನ ಲೋಕಲ್ ಕೂತು ಮ್ಯೂಸಿಕ್ಕನ್ನು ಕಂಪೋಸ್ ಮಾಡಿದ್ದಾರೆ. ಮ್ಯೂಸಿಷಿಯನ್ ಸಂತೋಷ್ ನಾರಾಯಣ್ ಬಗ್ಗೆ ಎರಡು ಮಾತು ಹೇಳುವಂತಿಲ್ಲ, ತನ್ನ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಅದ್ಭುತವಾಗಿ ನಿರ್ವಹಿಸಿದ್ದಾರೆ. ಒಟ್ಟಾರೆ mariselvaraj ಅವರೇ ಹೇಳಿರುವಂತೆ ಇದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆದಂತಹ ಘಟನೆ, ಆ ಘಟನೆಯನ್ನು ಆಧರಿಸಿ ಮಾಡಿರುವಂತಹ ಸಿನಿಮಾ. ಸಿನಿಮಾಗಾಗಿ ಒಂದಷ್ಟು ಚೇಂಜಸ್ ಮಾಡಿದ್ದಾರೆ ಅಂತ ಇವರು ಮೊದಲಿಗೆನೇ ಹೇಳಿದ್ದಾರೆ. ಆಗ ಲಾರಿ ಆಕ್ಸಿಡೆಂಟಲ್ಲಿ ತೀರ್ಕೊಂಡಂತಹ ಹತ್ತೊಂಬತ್ತು ಜನ ಏನಿದ್ದಾರೆ ಅವರಿಗೆ ಇದೊಂದು ಟ್ರಿಬ್ಯೂಟ್ ಆಗಿ ಈ ಒಂದು ಸಿನಿಮಾ ಮಾಡಿದ್ದಾರೆ ಅಂತ. ನನಗನ್ಸಿ ಇದು ಕಮರ್ಷಿಯಲ್ ಡ್ರಾಮಾ ಆಗಿಯೂ ಕ್ಲಿಕ್ ಆಗಬೇಕಂದ್ರೆ ಮತ್ತಷ್ಟು ಈ ಆಸ್ಪೆಕ್ಟಿಂದ, ಕಮರ್ಷಿಯಲ್ ಆಸ್ಪೆಕ್ಟಿಂದ ಒಂದಷ್ಟು ಸುಮಾರು ಚೇಂಜಸನ್ನು ಮಾಡಬೇಕಾಗಿತ್ತು ಅಂತ ಅನಿಸ್ತು. ಅನ್ವಾಂಟೆಡ್ ಸೀನ್ಸ್ ಮತ್ತು ಅನ್ವಾಂಟೆಡ್ ಕ್ಯಾರೆಕ್ಟರ್ಸ್ನ ಚೂರು ಕಡಿಮೆ ಮಾಡಿ ಕಲೈಯರಸನ್ ಮತ್ತು ದಿವ್ಯಾ ಅವರ ಮಧ್ಯೆ ಒಂದಷ್ಟು ಹೆಚ್ಚಿನ ಸೀನ್ಸನ್ನು ಇಟ್ಟು ಕಲರ್ಫುಲ್ ಆಗಿ ಮಾಡುವಂಥ ಅವಕಾಶ ಇತ್ತು ಅಂತ ಅನಿಸುತ್ತೆ. ಹುಕ್ ಮಾಡುವಂಥ ಸೀನ್ಸ್ ಯಾವುದೂ ಇಲ್ಲ ಇದರಲ್ಲಿ, ಇದರ ಬಗ್ಗೆ ಯೋಚಿಸಬೇಕಿತ್ತು ಅಂತ ಅನಿಸ್ತು. ಮತ್ತು ಕರ್ಣನ್, ಪೆರಿಯೇರುಂ ಪೆರುಮಾಳ್, mamannan ಸಿನಿಮಾಗಳನ್ನು ತಲೆಯಲ್ಲಿಟ್ಕೊಂಡು ಈ ಸಿನಿಮಾಗೆ ಕೂತ್ರೆ ಖಂಡಿತ ನಿಮಗೆ ನಿರಾಸೆಯಂತೂ ಆಗೇ ಆಗುತ್ತೆ. ಇದೇ ಕಥೆಯನ್ನು mariselvaraj ಅವರೇನಾದರೂ ಇಂಡಸ್ಟ್ರಿಗೆ ಹೆಜ್ಜೆ ಇಟ್ಟಾಗ ಏನಾದರೂ ಕೈಗೆ ಎತ್ಕೊಂಡ್ಬಿಟ್ಟಿದ್ರೆ ಈಗ ಇಂತಹ ಒಬ್ಬ ಡೈರೆಕ್ಟರ್ mariselvaraj ಅನ್ನುವಂತಹ ಡೈರೆಕ್ಟರ್ ಜನರ ಕಣ್ಣಿಗೆ ಕಾಣ್ತಾ ಇರಲಿಲ್ಲ. ಇದಿಷ್ಟು ವಾಳೈ ಸಿನಿಮಾದ ಬಗ್ಗೆ ನಮ್ಮ review. One time watchable movie ಅಂತ ಹೇಳ್ಬೋದು. ಕ್ಲೈಮ್ಯಾಕ್ಸ್ ಖಂಡಿತ ನಿಮ್ಮನ್ನು ಕಾಡುತ್ತೆ. ಮತ್ತು ಸಿನಿಮಾ ನೋಡ್ತಾ ನೋಡ್ತಾ ಅಳುವಂಥವ್ರು ಯಾರಾದರೂ ಇದ್ದರೆ ಒಂದು ಟವಲನ್ನು ನಿಮ್ಮ ಜೊತೆ ಕ್ಯಾರಿ ಮಾಡಿ. Thank you all. Review ಹೇಗಿತ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಮಾಡಿ.